ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಒತ್ತಿ, ಮತ್ತು ಕೊನೆಯಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ವಿಶೇಷವಾಗಿ ನಾವೆಲ್ಲರೂ ಕೂಡ ಹಲವಾರು ಪಾಠ ಪ್ರವಚನಗಳನ್ನು ಕೇಳಬೇಕಾದರೆ, ಪುರಾಣಗಳನ್ನು ಓದಬೇಕಾದರೆ, ಅಥವಾ ಸ್ಕೂಲಿನಲ್ಲಿ ಪಾಠವನ್ನು ಕೇಳಬೇಕಾದರೆ ಹಲವಾರು ನಮ್ಮ ಮಾಸ್ಟರ್ಗಳಾಗಿರಬಹುದು, ನಮ್ಮ ಹಿರಿಯವರಾಗಿರಬಹುದು, ನಮ್ಮ ತಂದೆ ತಾಯಿಗಳಾಗಿರಬಹುದು, ಎಲ್ಲರೂ ಕೂಡ ನಮಗೆ ಹಿತವಚನಗಳನ್ನು ಹೇಳ್ತಾ ಇರ್ತಾರೆ, ನೀತಿ ಪಾಠಗಳನ್ನು ಹೇಳ್ತಾ ಇರ್ತಾರೆ. ಆದರೆ ಅದರ ಬಗ್ಗೆ ನಾವು ಯಾರು ನಾವ್ಯಾರೂ ಕೂಡ ಕೆಲವೊಂದು ಬಾರಿ ಗಮನವನ್ನು ಕೊಡುವುದೇ ಇಲ್ಲ. ಈ ರೀತಿಯಾಗಿ ವಿಶೇಷವಾಗಿ ಭಗವದ್ಗೀತೆಯಲ್ಲಿ ನಮಗೆ ಹಲವು ನೀತಿ ಪಾಠಗಳನ್ನು ನಾವು ಇಲ್ಲಿ ನೆನಪನ್ನು ಮಾಡಿಕೊಳ್ಳಬಹುದು. ವಿಶೇಷವಾಗಿ ಕರ್ಣನು ಏನೇಯನ್ನು ಕೇಳಿದರೂ ಕೂಡ ಅವನು ಇಲ್ಲ ಅಂತ ಹೇಳ್ತಿರಲಿಲ್ಲ. ಅವನು ಧರ್ಮದ ಕಡೆಗೆ ಹೆಚ್ಚಿಗೆ ತನ್ನ ದೇಹವನ್ನು ಮುಡಿಪಾಗಿ ಇಟ್ಟಿದ್ದ. ಅದೇ ರೀತಿಯಾಗಿ ಕರ್ಣ ಎಲ್ಲವನ್ನೂ ಕೂಡ ಕೊಟ್ಟು ಕೆಟ್ಟೋಗ್ತಾನೆ. ಅಂದರೆ ಅತಿಯಾದ ಒಳ್ಳೆತನವೂ ಕೂಡ ನಮಗೆ ಕೆಟ್ಟದ್ದಾಗತ್ತೆ. ಅದೆಯೋ ದುರ್ಯೋಧನನ್ನು ಕೂಡ ಏನನ್ನೂ ಕೂಡ ಕೊಡದೆ ಕೆಟ್ಟವನಾಗ್ತಾನೆ. ಧರ್ಮರಾಜರು ಜೂಜಾಡಿ ಕೆಟ್ಟು ಹೋಗ್ತಾರೆ. ವಿಶೇಷವಾಗಿ ಯಾವುದೇ ಒಂದು ವಿಚಾರವನ್ನು ಪಣಕ್ಕೆ ಇಡಬೇಕಾದ್ರೆ ಅಥವಾ ಇಂದಿನ ಕಾಲಮಾನದಲ್ಲಿ ನಾವೆಲ್ಲರೂ ಕೂಡ ಹೊರಗಡೆ ಹಲವಾರು ಆಟಗಳನ್ನು ಆಡ್ತೇವೆ, ಆನ್ಲೈನಲ್ಲಿ ಆಟವನ್ನು ಆಡ್ತೇವೆ. ಅದು ಕೂಡ ಒಂದು ರೀತಿಯಾಗಿ ಜೂಜಿಗೆ ಕಾರಣವಾಗುತ್ತೆ. ಅದು ಎಲ್ಲವೂ ಕೂಡ ನಮ್ಮನ್ನು ಮಾರಿಕೊಳ್ಳುವ ಪರಿಸ್ಥಿತಿ ಬಂದು ಒದಗುತ್ತೆ. ಅದೇ ರೀತಿ ಭೀಷ್ಮನು ಕೂಡ, ಭೀಷ್ಮ ಮಹಾ ಪಿತಾಮಹರು ಮಾತನಾಡದೆ ಕೆಟ್ಟರು. ಅಂದರೆ ನಮ್ಮ ಕಣ್ಣಿನ ಮುಂದೆ ಯಾವುದೇ ಅಧರ್ಮಗಳು ನಡೀತಾ ಇರಬೇಕಾದ್ರೆ ಅದನ್ನು ನೋಡಿಕೊಂಡು ನಾವು ಸುಮ್ಮನಿರಬಾರದು. ಉದಾಹರಣೆಗೆ ಭೀಷ್ಮ ಮಹಾರಾಜರು ಮಹತ್ ಪ್ರಯತ್ನವನ್ನು ಪಟ್ಟಿದ್ದರೆ ಇಡೀ ಕುರುಕ್ಷೇತ್ರವನ್ನೇ ನಿಲ್ಲಿಸಬಹುದಾಯಿತು. ಆದ್ದರಿಂದ ಅವರು ಮಾತನಾಡದೆ ಕೆಟ್ಟೋಗ್ತಾರೆ. ನಂತರ ಶಕುನಿಯು ತಂತ್ರದಿಂದ ಕೆಟ್ಟೋಗ್ತಾರೆ. ಅಂದರೆ ಅವನು ಪ್ರತ್ಯಕ್ಷವಾಗಿ ತೊಂದರೆಯನ್ನು ಮಾಡದೆ ಹೋದರೂ ಬೇರೆಯವರಿಂದ ಕೆಟ್ಟ ಕೆಲಸಗಳನ್ನು ಮಾಡಿ ಕೆಟ್ಟೋಗ್ತಾರೆ. ನಂತರ ಶಂತನು ಮಹಾರಾಜನು ಬೇಟೆಯಾಡಿ ಕೆಟ್ಟೋಗ್ತಾನೆ. ಅಭಿಮನ್ಯುವು ಅರ್ಧ ವಿದ್ಯೆಯನ್ನು ಕಲಿತು ಕೆಟ್ಟೋಗ್ತಾರೆ. ಅಂದರೆ ಅಭಿಮನ್ಯುವು ಆ ವಿದ್ಯೆಯನ್ನು ತಿಳಿದುಕೊಂಡು ಅದರಿಂದ ಚಕ್ರವ್ಯೂಹದಿಂದ ಹೊರಗಡೆ ಬರುವುದನ್ನು ಭೇದಿಸುವುದನ್ನು ಅವರು ಮರೆತು ಹೋಗುತ್ತೆ. ಅಂದರೆ ಆ ವಿದ್ಯೆಯನ್ನು ಕಲ್ತಿರುವುದಿಲ್ಲ. ಆನಂತರ ಅಶ್ವತ್ಥಾಮರು ಅವಿವೇಕದಿಂದ ಕೆಟ್ಟೋಗ್ತಾರೆ. ಅವರಿಗೆ ಎಷ್ಟೇ ಬುದ್ಧಿ ಶಕ್ತಿ ಇದ್ದರೂ ಕೂಡ ಅವೆಲ್ಲವೂ ಕೂಡ ತಮ್ಮನ್ನು ಕೆಟ್ಟು ಹೋಗುವುದಕ್ಕೆ ಕಾರಣ ಮಾಡುತ್ತೆ. ಈ ಕಥೆಯ ಸಾರಾಂಶ ಏನು ಎಂದರೆ, ನಾವು ಅತಿಯಾಗಿ ಒಳ್ಳೆಯವರಾದರೂ ಕೂಡ ಕಷ್ಟ, ಅತಿಯಾಗಿ ಕೆಟ್ಟವರಾದರೂ ಕುಷ್ಟ ಕಷ್ಟ. ಆದ್ದರಿಂದ ಎಲ್ಲವನ್ನೂ ಕೂಡ ಸಮರೀತಿಯಾಗಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಈ ಜೀವನದಲ್ಲಿ ಜೀವನವನ್ನು ಮಾಡಲೇಬೇಕು. ಯಾವ ಕಾರಣಕ್ಕೆ ಎಂದರೆ, ನಾವು ಇಲ್ಲಿಗೆ ಬಂದಿರುವುದೇ ನಮ್ಮ ಪೂರ್ವಾರ್ಜಿತ ಕರ್ಮಗಳಿಗೆ ಅನುಸಾರವಾಗಿ. ಆ ಕರ್ಮವನ್ನು ತೀರಿಸುವುದಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ. ಆ ಎಲ್ಲ ಕರ್ಮಗಳನ್ನು ತೀರಿಸಿಕೊಂಡು ನಮ್ಮ ಯಾತ್ರೆಯು ಯಾವತ್ತು ಅಂತೇಳಿ ನಮಗೂ ಕೂಡ ಗೊತ್ತಿರುವುದಿಲ್ಲ. ಆದ್ದರಿಂದ ನಾವೆಲ್ಲರೂ ಕೂಡ ಸಮನಾಗಿ ಈ ಜೀವನದಲ್ಲಿ ಜೀವಿಸೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.